ಸೊ ಈ ನವರಾತ್ರಿ ವಿಶೇಷವಾದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ ಹೇಳ್ತಾ, ಲಲಿತಾ ಪರಮೇಶ್ವರಿ ಅಮ್ಮನವರ ಕತೆ ಕೇಳಿದ್ರೆ ಎಷ್ಟೋ ಪಾಪಗಳು ಕಳೆಯುತ್ತೆ ಹಾಗೂ ಜನ್ಮ ಉದ್ಧಾರ ಆಗುತ್ತೆ ಅಂತ ಹೇಳ್ತಾರೆ.
ಆಕೆ ಸರ್ವ ಮಂತ್ರಾತ್ಮಿಕೆ, ಸರ್ವ ತಂತ್ರಾತ್ಮಿಕೆ, ಸರ್ವ ಶಕ್ತ್ಯಾತ್ಮಿಕೆ. ಈಶ್ವರ ಅಂದರೆ ಶಿವ ಅಲ್ಲ. ಈಶ್ವರತ್ವಕ್ಕೆ ಹೋದಾಗ ಈಶ್ವರ ತತ್ವ ಅರ್ಥ ಆಗುತ್ತೆ. ಲಲಿತ ಅಂದರೆ ಏನು? ಸುಲಭ, ಸುಲಲಿತ. ಶ್ರೀ ಲಲಿತಾ ಪರಮೇಶ್ವರಿ ಅಥವಾ ಶ್ರೀ ಲಲಿತಾ ಭಟ್ಟಾರಿಕಾ ದೇವಿ, ತ್ರಿಪುರ ಸುಂದರಿ, ಕಾಮೇಶ್ವರಿ. ನೀವು ಯಾವಾಗ ಬ್ರಹ್ಮನ ಲಯವಾಗ್ತೀರೋ ಆಗ ಈಶ್ವರತ್ವದ ಜ್ಞಾನ ಬರುತ್ತೆ. ಅನುಭವ ಬೇಕು ಅಂದರೆ ಬ್ರಹ್ಮನಲ್ಲಿ ಲಯವಾಗಬೇಕು.
ಬೇರೆ ಬೇರೆ ಎಲ್ಲ ದೇವರುಗಳಿಗೂ ಸಹಸ್ರನಾಮ ಇದ್ದೇ ಇದೆ. ಆದರೆ ಲಲಿತಾ ಪರಮೇಶ್ವರಿ ಸಹಸ್ರನಾಮ ಅಂತ ಬಂದಾಗ ಮಾತ್ರ ತುಂಬ ಉನ್ನತ ಹಾಗೂ ಉತ್ತುಂಗ ಮಟ್ಟಕ್ಕಿದೆಯಲ್ಲ ಸರ್, ಯಾಕೆ?
ಲಲಿತಾ ಸಹಸ್ರನಾಮ ಒಂದನ್ನು ಕರೆಕ್ಟಾಗಿ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಇನ್ನು ಅರ್ಥ ಮಾಡ್ಕೊಳ್ಳೋದು ಜಗತ್ತಲ್ಲಿ ಏನೂ ಇಲ್ಲ. ಶ್ರೀ ರಾಮಕೃಷ್ಣ ಪರಮಹಂಸರಿಗೆ ಒಂದು ಸಲ ಲಲಿತಾ ಸಹಸ್ರನಾಮ ಮಾಡೋದಕ್ಕೆ 3 ವರ್ಷ ತೊಗೊಂಡ್ರಂತೆ.
ಒಬ್ಬ
ಒಂದು ಹೂ ತೊಗೊಂಡು ಶ್ರೀ ಮಾತ್ರೇ ನಮಃ ಅಂದರೆ ಪರಮೇಶ್ವರಿ ಮಾತೃರೂಪದಲ್ಲಿ ಕಾಣಿಸೋವರೆಗೂ ಹೂ ಕೈಯಲ್ಲೇ ಇರೋದಂತೆ. ಕಂಡ ಮೇಲೆ ಸಮರ್ಪಣೆ.
ರಾಜರು ಹೇಳ್ತಾರಂತೆ ರಾಮಕೃಷ್ಣ ಪರಮಹಂಸರಿಗೆ, ನೀವು ಅಲ್ಲಿ ಹೋಗಬೇಡಿ, ಯಾಕಂದರೆ ರಾತ್ರಿ ಹೊತ್ತು ಅಮ್ಮ ಸಂಚಾರ ಬರ್ತಾರೆ, ಎದುರುಗಡೆ ಪ್ರಾಣಿ ಪಕ್ಷಿ ಮನುಷ್ಯ ಯಾರೇ ಸಿಕ್ಕಿದ್ರು ಸಂಹಾರ ಮಾಡ್ತಾರೆ ಅಥವಾ ತಿಂದ್ಬಿಡ್ತಾರೆ ಅನ್ನೋ ಒಂದು ಮಾತಿದೆ. ಬಟ್ ರಾಮಕೃಷ್ಣ ಪರಮಹಂಸರು ಇದನ್ನೆಲ್ಲವನ್ನೂ ಬದಿಗಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿ ದೇವಸ್ಥಾನದಲ್ಲೇ ಇದ್ರಂತೆ.
ಅಂದರೆ ಲಲಿತಾ ಸಹಸ್ರನಾಮ ಶಿವ ಸಹಸ್ರನಾಮಕ್ಕಿಂತ ಸರ್ವಶ್ರೇಷ್ಠ ಅಂತ ಬಂತು.
ಯಾಕೆ ಸರ್ ಇಷ್ಟು ಪವರ್ಫುಲ್ ಅದು?
ಸಹಸ್ರನಾಮ.